ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ 5ನೇ ದಿನ ಸ್ಕಂದಮಾತ. ನವದುರ್ಗೆಯರ ರೂಪಗಳಲ್ಲಿ ಇವಳು ಐದನೆಯವಳು.
ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ವರ್ಷದಲ್ಲಿ ಬರುವ 4 ಪ್ರಮುಖ ನವರಾತ್ರಿಗಳಲ್ಲಿ 2 ಗುಪ್ತ ನವರಾತ್ರಿ ಅಂತ ನಿಮ್ಗೆ ಗೊತ್ತಾ? ಆದರೆ ಇಡೀ ದೇಶದಲ್ಲಿ ವಿಜೃಂಭಣೆಯಿಂದ ಆಚರಿಸುವ ನವರಾತ್ರಿ ಅಂದರೆ ಅದು ಶರದ್ ನವರಾತ್ರಿ. ಬ್ರಹ್ಮಾಂಡ ಸೃಷ್ಟಿಗೆ ಕಾರಣಳಾದ ನಂತರ ತಾನೇ ಸ್ವತಃ ತಾಯ್ತನವನ್ನು ಅನುಭವಿಸ್ತಾಳೆ ಪಾರ್ವತಿ ದೇವಿ. ಸ್ಕಂದ ಮಾತೆಯಾಗಿ ಹೆಸರೇ ಹೇಳುವ ಹಾಗೆ ಈಕೆ ಕಾರ್ತಿಕೇಯ ಅಂದರೆ ಸ್ಕಂದನ ತಾಯಿ. ಹಾಗೂ ಈಕೆ ತಾಯಿ ಹಾಗೂ ಮಗುವಿನ ಅವಿನಾಭಾವ ಸಂಬಂಧವನ್ನು ಸೂಚಿಸೋ ದೇವತೆ. ಹಿಂದಿನ ಅವತಾರದ ಹಾಗೆ ರೌದ್ರ ಅವತಾರವೂ ಇಲ್ಲ, ತಾರು ಕೈಗಳು ಕೂಡ ಇಲ್ಲ, ಅದರ ತುಂಬಾ ಆಯುಧಗಳು ಕೂಡ ಇಲ್ಲ. ಯಾಕಂದ್ರೆ ಈಕೆ ಇಲ್ಲಿ ಮಮತಾಮಯಿ ತಾಯಿ. ಸಿಂಹ ಈಕೆಯ ವಾಹನ. ಒಂದು ಕೈಯಲ್ಲಿ ಅಭಯ ಮುದ್ರೆಯನ್ನ ಸೂಚಿಸಿದ್ರೆ ಇನ್ನೊಂದರಲ್ಲಿ ಕಾರ್ತಿಕೇಯನನ್ನ ಹಿಡಿದಿದ್ದಾಳೆ. ಇನ್ನೆರಡರಲ್ಲಿ ಕಮಲ ಹಾಗೂ ಈಕೆ ಕೂತಿರೋದು ಸಹ ಕಮಲದ ಮೇಲೆ. ಆದ್ರಿಂದ ಈಕೆಯ ಮತ್ತೊಂದು ಹೆಸರೇ ಪದ್ಮಾಸನಿ. ಈಕೆ ಬುಧ ಗ್ರಹಕ್ಕೆ ಅಧಿಪತಿ. ಹಾಗಾಗಿ ಬುದ್ಧಿವಂತಿಕೆ, ಸಂವಹನೆ ಮತ್ತು ಮಾನಸಿಕ ಸ್ಪಷ್ಟತೆಗೆ ಈಕೆಯನ್ನೇ ನಾವು ಪೂಜೆ ಮಾಡಬೇಕಾಗಿರೋದು. ಈಕೆ ನಮ್ಮ ದೇಹದ ವಿಶುದ್ಧ ಚಕ್ರಕ್ಕೆ ಅಧಿಪತಿಯಾಗಿದ್ದ ಈ ಚಕ್ರ ವಾತ್ಸಲ್ಯ, ಕರುಣೆ, ಭಾವನಾತ್ಮಕ ಹಾಗೂ ಸಮತೋಲನವನ್ನು ಸೂಚಿಸುತ್ತದೆ. 18 ಮಹಾಪುರಾಣಗಳಲ್ಲಿ ಒಂದಾದ ಸ್ಕಂದ ಪುರಾಣದಲ್ಲಿ ಸಹ ಈಕೆಯ ಉಲ್ಲೇಖ ಇದೆ. ಈಕೆಯನ್ನು ಒಲಿಸಿಕೊಳ್ಳೋಕೆ ನಾವು ಹೇಳಬೇಕಾದ ಮಂತ್ರ ಈ ರೀತಿ ಇದೆ: ಓಂ ದೇವಿ ಸ್ಕಂದಮಾತಾಯೈ ನಮಃ. ಈ ದೇವಿಗೆ 4 ಕೈಗಳಿವೆ. ಒಂದು ಕೈಯಲ್ಲಿ
ಸ್ಕಂದನನ್ನು ಹಿಡಿದು ಮತ್ತೊಂದರಲ್ಲಿ
ಕಮಲವನ್ನು ಹಿಡಿದು ಮತ್ತೊಂದರಲ್ಲಿ ಅಭಯವಸ್ತವನ್ನು ನೀಡಿದ್ದಾಳೆ. ಹಿಂದೆ ತಾರಕಾಸುರನೆಂಬ ರಾಕ್ಷಸನು ಬ್ರಹ್ಮದೇವರನ್ನು ಕುರಿತು ತೀವ್ರ ತಪಸ್ಸು ಮಾಡಿದ. ಆತನ ತಪಸ್ಸಿಗೆ ಒಲಿದ ಬ್ರಹ್ಮನು ತಾರಕಾಸುರನಿಗೆ ಅಮರತ್ವದ ವರ ನೀಡಿದ. ಆದರೂ ಬ್ರಹ್ಮನು ತಾರಕಾಸುರನಿಗೆ ಜನ್ಮ ಪಡೆದವರು ಮರಣವನ್ನು ಅಪ್ಪಲೇಬೇಕು ಎಂದು ವಿವರಿಸಿದ. ಆಗ ತಾರಕಾಸುರನು ಶಿವನ ಮಗನಿಂದ ತನಗೆ ಸಾವಾಗಲಿ ಎಂದು ಕೇಳಿಕೊಂಡ. ಯಾಕಂದರೆ ಶಿವನು ಯಾವತ್ತೂ ಮದುವೆ ಆಗಲ್ಲ, ಮದುವೆ ಆದರೂ ಮಕ್ಕಳಾಗಲ್ಲ ಅಂತ ರಾಕ್ಷಸನು ಅಂದ್ಕೊಂಡಿದ್ದ. ಬ್ರಹ್ಮನಿಂದ ವರವನ್ನು ಪಡೆದು ನಂತರದಲ್ಲಿ ತಾರಕಾಸುರನು ಅಮಾಯಕ ಜನರಿಗೆ ಹಿಂಸೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಜನರು ಶಿವನ ಬಳಿಗೆ ಎಲ್ಲರೂ ಹೋಗಿ ಈ ಥರ ತಾರಕಾಸುರ ಎಲ್ಲ ಹಿಂಸೆ ಮಾಡ್ತಿದ್ದಾನೆ, ನೀನು ಅವನ್ನ ವಧೆ ಮಾಡು ಅಂತ ಕೇಳ್ತಾರೆ. ಆ ನಂತರ ಶಿವನು ಪಾರ್ವತಿಯನ್ನು ವಿವಾಹವಾಗ್ತಾನೆ. ಆಗ ಜನಿಸೋದೇ ಕಾರ್ತಿಕೇಯ. ಕಾರ್ತಿಕೇಯನು ರಾಕ್ಷಸನಾದ ತಾರಕಾಸುರನನ್ನು ಕೊಂದು ಅಂತ ಸ್ಕಂದನಿಗೆ ತಾಯಿಯಾದ್ದರಿಂದ ಅವಳನ್ನು ಸ್ಕಂದಮಾತಾ ಅಂತ ಕರೀತಾರೆ.
ಐಶತಖಂಡ ವಿಖಂಡಿತ ರುಂಡ ವಿತುಂಡಿತ ಶುಂಡ ಗಜಾಧಿಪತೆ ರಿಪುಗಜಗಂಡ ವಿದಾರಣ ಚಂಡ ಪರಾಕ್ರಮ ಶುಂಡ ಮೃಗಾಧಿಪತೆ ನಿಜ ಭುಜ ದಂಡ ನಿಪಾತಿತ ಖಂಡ ವಿಪಾತಿತ ಮುಂಡ ಭಟಾಧಿಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
Thank you for watching.